ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ಕೇಳ ಕೇಳ್ರಿಲ್ಲ, ನಾವು ಭಾಳ ನೋಡಿವಿ, ಭಾಳ ಹೋರಾಟ ಮಾಡಿವಿ. ನಿಮ್ಗೆ ನಮ್ಮ ಹಳೆ ಹೋರಾಟನೂ ಗೊತ್ತಿರ್ಬೇಕು. ನಾ ದಿಲ್ಲಿ ಒಳಗೆ ಇರ್ತೀನಿ, ಅದ ಕಾರಣಕ್ಕಾಗಿ ಇಲ್ಲಿ ಬಂದು ನಾವು ಭಾಳ ಇದು ಮಾಡಕ್ಕೆ ಹೋಗಿಲ್ಲ. ಮತ್ತು ನೀವು ಅವಾಚ್ಯ ಶಬ್ದ ಬೈದು ಗಡಿಪಾರ್ ಗಡಿಪಾರ್ ಹೆಂಗೆ ಮಾಡ್ತೀರಿ? ಏನು ಮಾಡ್ಯಾರ? ಗಣಪತಿ ಕುಡ್ಸಿದ್ದು ಗಡಿಪಾರ್ ಮಾಡ್ತೀರಿ?
ಇಲ್ಲ ಸರ್, ಯಾರಿಗೆ
ಇಲ್ಲೇ ಇಲ್ಲೇ ಇದ್ದಾರೆ ನೋಡ್ರಿ, ಇಲ್ಲಿ ಯಾರ ಇಬ್ಬರು ಮೂರು ಮಂದಿಗೆ ಗಡಿಪಾರ್ ಮಾಡ್ರಿ ಹಂಗಾರ ನೋಡ್ತೀನಿ ಆಮೇಲೆ.
ಸರ್, ಯಾರಿಗೆ ಎಲ್ಲಿ ಹೇಳಿಲ್ಲ ಸರ್.
ನೋಡ್ರಿ ಹೆಂಗೆ ನೀವು ಅವಾಚ್ಯ ಶಬ್ದ ಬೈದ್ರಂತೂ ಮತ್ತೆ ರೆಕಾರ್ಡ್ ಮಾಡ್ಕೊಂಡ್ರೆ ಆಮೇಲೆ ನೀವು ಸಸ್ಪೆಂಡ್ ಆಗ್ತೀರಿ. ನಾ ಈಗ ಹೇಳಿರ್ತೀನಿ. ಅವಾಚ್ಯ ಶಬ್ದ ಯಾಕೆ ಬೈತೀರಿ ನೀವು ಜನಕ್ಕೆ?
ಯಾರು ಇಲ್ಲ ಸರ್.
ರಗ್ಗಡ್ ಜನಕ್ಕೆ ಬೈದಿರಿ. ಇಲ್ಲಿ ಹತ್ತು ಜನ ಉದಾಹರಣೆ ಹೇಳಿಸ್ತೇನೆ ನಿಮ್ಗೆ.
ಹೌದು ಸರ್, ಹೌದು ಸರ್.
ಇಷ್ಟ ಅಲ್ಲ ಸರ್.
ಇಲ್ಲ ಇಲ್ಲ ಸರ್, ಇವರು ಪಿ ಎಸ್ I sir, ಅವ್ರು ಜೋಶಿ ಅವ್ರ ಕಡೆ ಯಾಕೆ ಫೋನ್ ಹಚ್ಚಿಸ್ರಿ, ಅವ್ರು ಇವ್ರು ಯಾಕೆ ಮಾತಾಡ್ತಾರೆ ಅಂದ್ರೆ ನೀನು ಸಿದ್ದರಾಮಯ್ಯ ಅವ್ರ ಕಡೆ ಮಾಡಿಸ್ಬೇಕು ಅಂತ ಕೇಳ್ಬೇಕು ಸರ್ ಅಷ್ಟೇ. ಈಗ ನಮ್ಮ ಅವ್ರು ಪಿ ಎಸ್ ಅವ್ರೇನೋ ಕೇಳ್ತಾರಂತ ಸರ್.
ಯಾರು ಕೇಳಿದ್ರೆ ಯಾರೋ ಪಿ ಎಸ್ ಐ
ಈಗ ಓದ್ತೀನಿ ಅಂತಂದು ಸರ್. ಮೊನ್ನೆ ಒಂದು ಒನ್ ಸರ್, ರಾತ್ರಿ ಹಚ್ಚಿ ಸರ್, ಸೀಜ್ ಮಾಡ್ಯಾರ ಸರ್.
ಇಲ್ಲಿ ಕೇಳ್ರಲ್ಲ, ಭಾಳ ನಾವು ಹಂಗ ಬಂದಿಲ್ಲ, ಭಾಳ ಹೋರಾಟ ಮಾಡಿ ಬಂದೀವಿ.
ಮಾ
ನಿಮಗೆ ನಿಮ್ಮ I G ಅವ್ರಿಗೆ ಕೊಟ್ರಲ್ಲ, ನೀವು ಅವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ. ನಾವು I G ಅವರಿಗೆ ಎಸ್ ಪಿ ಅವ್ರಿಗೆ ಏನು ಮಾತಾಡೋದು ಮಾತಾಡ್ತೀವಿ. ಅವಾಜ್ ಶಬ್ದ ಯಾಕೆ ಬೈತೀರಿ ನೀವು?
ಅದು ಇಲ್ಲ ಸರ್, ಮಾ ಬಟ್ ರೇಡ್ ಇರೋದಲ್ಲೇ ಆಗಿರ್ಬೇಕು ಸರ್.
ನೋಡ್ರಿ ಮುದ್ದ ಆ
ಇಸ್ಪಾಟ್ ರೇಡ್ ಮಾಡೋದನ್ನೇ ಆಗಿರ್ಬೇಕು ಸರ್. ಅದು ಅದು ಇದು
ಇಸ್ಪೇಟ್ ರೇಡ್ ಅಲ್ಲ ಇವ್ರ.
ಇಸ್ಪೇಟ್ ಯಾವ್ದಿಲ್ಲ ಸರ್ ಇಲ್ಲಿ.
ಇಲ್ಲ ಸರ್, ಇಲ್ಲ ಸರ್.
ಡಿಜೆ ಹಚ್ಚಿದ್ದು ಮಾನ್ ಕಾಮನಹಳ್ಳಿದು ಇದು.
ಅದರಲ್ಲಿ ಯಾವ್ದು ಅದರಲ್ಲಿ ಏನು ಮಾಡಿಲ್ಲ ಸರ್.
ಆಗಿದೆ ಸರ್. ಹಿಂಗೆಲ್ಲ ಮಾಡಬೇಡ್ರಿ, ಚಲೋ ಅಲ್ಲದ. ನಾವು ನಿಮ್ಮ ಜೊತೆಗಿದ್ದೇವಲ್ಲ, ನೀವು ನಿಮ್ ನಿಮ್ಗೇನು ನಾವು ತೊಂದರೆ ಕೊಟ್ಟಿವೇನ?
ಇಲ್ಲ ಸರ್.
ಮತ್ತೆ ಯಾಕೆ ಹಂಗೆ ಮಾಡ್ತೀರಿ ಮತ್ತೆ?
ನಾಳೆ ವಿಚಾರವಾಗಿ ನಮ್ ದಯ- ದಯವಿಟ್ಟು ಸಹಕಾರ ಕೊಡ್ರಿ.
ಅವಾಜ್ ಶಬ್ದ ಬೈಬೇಡ್ರಿ ನೀವು.
ಇಲ್ಲ ಇಲ್ಲ ಸರ್, ಆಯ್ತು ಸರ್.
ನಾಳೆ ನಾವು ಮಾಡ್ತೀವಿ, ದಯವಿಟ್ಟು ನಿಮ್ ಸಹಕಾರ ಕೊಡ್ರಿ ನಮ್ ನಾಳೆ ವಿಚಾರ ಕಾರ್ಯಕ್ರಮ.
ಸರ್ ಮಾತಾಡಿ.
ಅಲ್ಲಲ್ಲ, ಅದು ಅವ್ರ ಎಸ್ ಪಿ ಐ ಜಿಗೆ ಮಾತಾಡ್ಬೇಕು, ಅದು ಮಾತಾಡ್. ನೀವು ಅವ್ರ ಜೋಡಿ ಗುದ್ದಾಡಕ್ ಹೋಗ್ಬೇಡ್ರಿ.
Okay sir.
ಐತಿಲ್ಲ, ಅವ್ರ ಕೆಲಸ ಏನ ಮೇಲಾಧಿಕಾರಿಗಳದ್ದು ಸೂಚನೆ ಪಾಲನೆ ಮಾಡೋದು.
ಓಕೆ.
ಆದ್ರೆ ನಾ ನಿಮಗೆ ಹೇಳೋದೇನೆ, ನೀವು ಬೈತೀರಂತ ಯಾಕೆ ಬೈತೀರಿ?
ಇಲ್ಲ ಇಲ್ಲ ಸರ್.
ಯಾಕೆ ಹೋಗ್ಬೇಡ್ರಿ, ನೀವು ತಿಳಿಸಿ ಹೇಳ್ರಿ.
ಹಾಂ ಸರ್, ಇಲ್ಲ ಇಲ್ಲ ಸರ್.
ಈ ನಿಮ್ನಿಂದ ಆಗೈತಿ ಅಂತಲ್ಲ ನಿಮ್ ಡಿಪಾಲ್.
ಮತ್ತೆ ನೀವೇ ನೀವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಯಾವ ಬರ್ತಾನೆ? ಡಿ ಜಿ ಬರೋದೇ ಇಲ್ಲ ಅಲ್ಲಿ. ಜನಕ್ಕೆ ಬೈಯೋದು ಅದು ಮಾಡಕ್ ಹೋಗ್ಬೇಡ್ರಿ.
ಅವ್ರು ಪಿ ಎಸ್ I sir ನಿಮ್ಮ ಹೆಸರು ಹೇಳಿ.
ಸರಿ ಸರ್.
ಶಾಂತ ರೀತಿಯಿಂದ ಹ್ಯಾಂಡಲ್ ಮಾಡ್ರಿ. ನಿಮ್ಮ ಎಸ್ ಪಿರಿಗೂ ಅದ ಹೇಳಿ ನಾನು.
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.